ಹೇ ಪ್ರಣಯ್, ಬಿಡು ನನ್ನ, ಎಲ್ಲಿಗೀಗ ಕರ್ಕೊಂಡು ಹೋಗ್ತಾ ಇದ್ದೀಯಾ? ಅಲ್ಲಿನ್ನೂ ಮದುವೆ ನಡೀತಿದೆ ಕಣೋ, ನಾನು ಅಲ್ಲಿಗೆ ಹೋಗಬೇಕು, ಬಿಡು ನನ್ನ ಎಂದು ಸಂಪತ್ನಿಂದ ತನ್ನ ಕೈ ಬಿಡಿಸಿಕೊಳ್ಳೋಕೆ ಪ್ರಯತ್ನ ಪಡುತ್ತಿದ್ದಳು ನೀತು. ಮಾಂಗಲ್ಯಧಾರಣೆ ಮುಗಿದ ಬಳಿಕ ಹೆಣ್ಣು ಗಂಡಿಗೆ ಇನ್ನುಳಿದ ಶಾಸ್ತ್ರಗಳನ್ನು ಮಾಡಿಸುತ್ತಿದ್ದರು ಪುರೋಹಿತರು. ಆ ವೇಳೆ ಸಂಪತ್ ನೀತುವಿನ ಜೊತೆ ಮಾತನಾಡಬೇಕು ಎಂದುಕೊಂಡು ಅವಳನ್ನು ಯಾರೂ ಇಲ್ಲದ ಕಡೆಗೆ ಕರೆದುಕೊಂಡು ಹೋಗುತ್ತಿದ್ದ. ಜಾಸ್ತಿ ಜನಗಳು ಓಡಾಡದೇ ಇರುವ ಸ್ಥಳಕ್ಕೆ ಕರೆದುಕೊಂಡು ಬಂದವನು ಹಿಡಿದಿದ್ದ ಅವಳ ಕೈ ಬಿಟ್ಟು, ನಿನ್ನ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡಬೇಕು ಅಂತ ಇಲ್ಲಿಗೆ ಕರ್ಕೊಂಡು ಬಂದೆ ಎಂದನು. ಅಸಲಿಗೆ ಇಂದು ನೀತುವಿನ ಬಳಿ ತನ್ನ ಮನಸ್ಸಿನಲ್ಲಿ ಇರುವ ಪ್ರೀತಿಯನ್ನು ಅವಳ ಮುಂದೆ ಹೇಳಿಕೊಂಡು, ಜೊತೆಗೆ ತಾನು ಪ್ರಣಯ್ ಅಲ್ಲ ಸಂಪತ್ ಎನ್ನುವ ಸತ್ಯವನ್ನು ಕೂಡ ಹೇಳಬೇಕು ಎಂದು ನಿರ್ಧಾರ ಮಾಡಿದ್ದ. ಯಾಕೆಂದರೆ ಇವತ್ತಿಗೆ ಅವನು ಪ್ರಣಯ್ ಆಗಿ ಇಲ್ಲಿಗೆ ಬಂದ ಉದ್ದೇಶ ಈಡೇರಿತ್ತು. ಇನ್ನು ಯಾವ ಕ್ಷಣದಲ್ಲಾದರೂ ಮನೆಯವರಿಗೆ ಸತ್ಯ ಗೊತ್ತಾಗುವ ಸಾಧ್ಯತೆ ಇತ್ತು. ಇಷ್ಟು ದಿನ ತಮ್ಮ ಜೊತೆಗೆ ಇದ್ದಿದ್ದು ಪ್ರಣಯ್ ಅಲ್ಲ ಮತ್ಯಾರೋ ಅನ್ನುವ ಸತ್ಯ ಗೊತ್ತಾದಾಗ ಮನೆಯವರೆಲ್ಲ ಅದನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಳುತ್ತಾರೋ ಅಥವಾ ನೆಗೆಟಿವ್ ಆಗಿ ತೆಗೆದುಕೊಳ್ಳುತ್ತಾರೋ ಎನ್ನುವ ಅಂದಾಜು ಸಂಪತ್ಗೆ ಇರಲಿಲ್ಲ. ಒಂದು ವೇಳೆ ಅದನ್ನು ನೆಗೆಟಿವ್ ಆಗಿ ತಗೊ ತೆಗೆದುಕೊಂಡರೆ ನೀತುವಿನೇ ನೀತುವಿಗೆ ತನ್ನ ಪ್ರೀತಿಯನ್ನು ಹೇಳಿ ಅರ್ಥ ಮಾಡಿಸಲು ಸಮಯ ಸಿಗುತ್ತಿರಲಿಲ್ಲ. ಜೊತೆಗೆ ಸತ್ಯ ಗೊತ್ತಾದ ಮೇಲೆ ಅವಳು ತನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ ಎನ್ನುವ ನಂಬಿಕೆ ಕೂಡ ಅವನಿಗೆ ಇರಲಿಲ್ಲ. ಆ ನಂಬಿಕೆ ತಾನೇ ಹೇಗೆ ಬರಲು ಸಾಧ್ಯ? ಒಂದು ಕಡೆ ಪ್ರಣಯ್ನ ಸಾವಿನ ವಿಷಯವನ್ನು ಅರಗಿಸಿಕೊಳ್ಳೋದೇ ಒಂದು ದೊಡ್ಡ ವಿಷಯವಾಗಿರುತ್ತದೆ ಮನೆಯವರಿಗೆ. ಇದರ ಜೊತೆಗೆ ಇಷ್ಟು ದಿನ ತಮ್ಮ ಜೊತೆ ಇದ್ದಿದ್ದು ಪ್ರಣಯ್ ಅಲ್ಲ ಬೇರೆ ಯಾರೋ ಅನ್ನುವ ಮತ್ತೊಂದು ಆಘಾತ. ಇದೆಲ್ಲದರ ನಡುವೆ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಲು ಸಾಧ್ಯವೇ? ಹಾಗಾಗಿ ಇಂದೇ ಅವಳಿಗೆ ತನ್ನ ಪ್ರೀತಿಯನ್ನು ಹೇಳಿಕೊಂಡು ಅವಳಿಗೂ ತನ್ನ ಮೇಲೆ ಅದೇ ಭಾವನೆ ಇದೆಯಾ ಎಂದು ತಿಳಿದುಕೊಂಡು ನಂತರ ತಾನು ಸಂಪತ್ ಎನ್ನುವ ವಿಷಯವನ್ನು ಅವಳಿಗೆ ನಿಧಾನವಾಗಿ ಮನವರಿಕೆ ಮಾಡಬೇಕು ಎಂದು ನಿರ್ಧಾರ ಮಾಡಿ ಇಲ್ಲಿಗೆ ಕರೆತಂದಿದ್ದ. ಅವನು ಯಾವುದೋ ಮುಖ್ಯವಾದ ವಿಷಯ ಮಾತಾಡಬೇಕು ಎಂದಿದ್ದನ್ನು ನೋಡಿ, ಸರಿ ಅದೇನಂತ ಹೇಳು ಎಂದಳು.
ಅದು ನೀತು, ಅದೇನಂದ್ರೆ ಎಂದು ಪದಗಳಿಗಾಗಿ ತಡಕಾಡುತ್ತಿದ್ದನು. ಅವನಿಗೆ ಭಯ, ತಳಮಳ, ಚಡಪಡಿಕೆ, ಟೆನ್ಷನ್ ಎಲ್ಲವೂ ಒಟ್ಟೊಟ್ಟಿಗೆ ಆಗುತ್ತಿತ್ತು. ಏನೋ ಹೇಳಬೇಕು ಅಂತ ಕರ್ಕೊಂಡು ಬಂದು ಯಾಕೀಗ ಸುಮ್ಮನೆ ನಿಂತಿದ್ದೀಯಾ? ಬೇಗ ಹೇಳು, ನಾನು ಮತ್ತೆ ಅಲ್ಲಿಗೆ ಹೋಗಬೇಕು ಎಂದು ಅವಸರ ಮಾಡಿದಳು. ಅದು ಈ ಸೀರೆಯಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀಯಾ ಎಂದು ಬಾಯಿಗೆ ಬಂದಿದ್ದನ್ನು ಹೇಳಿದ. ಆಗ ಕೈ ಕಟ್ಟಿ ನಿಂತು ಅವನನ್ನೇ ಒಂದು ತೆರನಾಗಿ ದಿಟ್ಟಿಸಿದವಳು, ಇದನ್ನು ಹೇಳೋಕೆ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದ್ಯಾ? ಇಲ್ಲ, ಅದಲ್ಲ, ಬೇರೆ ಏನೋ ಹೇಳೋಕೆ ಕರ್ಕೊಂಡು ಬಂದಿದ್ದು ಎಂದವನು ಒಂದು ನಿಟ್ಟುಸಿರು ಬಿಟ್ಟು ತನಗೆ ತಾನೇ ಧೈರ್ಯ ತಂದುಕೊಂಡವನು, ಚಿಕ್ಕ ವಯಸ್ಸಿನಿಂದ ನಾನು ತುಂಬ ಸೈಲೆಂಟ್. ನಾನು ನನ್ನ ಅಮ್ಮನ ಜೊತೆ ಬಿಟ್ಟರೆ ಬೇರೆ ಯಾರ ಜೊತೆನೂ ನಾನು ಜಾಸ್ತಿ ಮಾತಾಡು ಮಾತಾಡುತ್ತಲೇ ಇರಲಿಲ್ಲ. ನಮ್ಮ ಮಾತಿಗಿಂತ ನಾವು ಮಾಡೋ ಕೆಲಸ ಜಾಸ್ತಿ ಸೌಂಡ್ ಮಾಡಬೇಕು ಎನ್ನುವ ಮೈಂಡ್ಸೆಟ್ ನನ್ನದು. ಹಾಗಾಗಿನೇ ಅಗತ್ಯಕ್ಕಿಂತ ಜಾಸ್ತಿ ಯಾರ ಜೊತೆನೂ ಮಾತನಾಡುತ್ತಿರಲಿಲ್ಲ ಎಂದು ಹೇಳುತ್ತಿದ್ದ ಸಂಪತ್ ಮಾತುಗಳನ್ನು ನೀತುಗೆ ತಲೆಬುಡ ಅರ್ಥವಾಗುತ್ತಿರಲಿಲ್ಲ. ಯಾಕೆಂದರೆ ಅವನೇಳುತ್ತಿರುವ ಮಾತಿಗೂ ಪ್ರಣಯ್ನ ವ್ಯಕ್ತಿತ್ವಕ್ಕೂ ತುಂಬ ವ್ಯತ್ಯಾಸ ಇತ್ತು. ಏನು ಹೇಳ್ತಾ ಇದ್ದಾನಿವನು? ನಮ್ಮ ಮನೆಯಲ್ಲಿ ನನಗಿಂತ ಜಾಸ್ತಿ ಮಾತಾಡೋದು ಅಂದರೆ ಇವನೇ ತಾನೆ, ಮತ್ತ್ಯಾಕೆ ಸೈಲೆಂಟ್ ಅಂತ ಹೇಳ್ತಾ ಇದ್ದಾನೆ ಎಂದು ಯೋಚಿಸುತ್ತಿದ್ದಳು. ಮತ್ತೆ ಅವನೇ ಮಾತು ಮುಂದುವರಿಸಿದವನು, ಆದರೆ ಇಲ್ಲಿಗೆ ಬಂದ ಮೇಲೆ ನನ್ನ ವ್ಯಕ್ತಿತ್ವದ ಜೊತೆಗೆ ನನ್ನ ಥಾಟ್ಸ್ ಕೂಡ ಚೇಂಜ್ ಆಗಿದ್ದು ನಿನ್ನ ವಿಷಯದಲ್ಲಿ ಮಾತ್ರ. ನೀನು ಜೊತೆಯಲ್ಲಿ ಇದ್ದರೆ ಸಾಕು, ಜಗಳ ಆಡುವ ನೆಪದಲ್ಲಿಯಾದರೂ ಸರಿ ನಿನ್ನ ಜೊತೆಯಲ್ಲಿ ಮಾತಾಡುತ್ತಲೇ ಇರಬೇಕು ಅನ್ನಿಸುತ್ತೆ. ಮನಸ್ಸು ಬಿಚ್ಚಿ ನಿನ್ನ ಜೊತೆ ಮುಕ್ತವಾಗಿ ಮಾತಾಡಬೇಕು ಅನ್ನಿಸುತ್ತೆ. ನನ್ನ ಅಮ್ಮನ ಜೊತೆಯಲ್ಲಿ ಇರುವಷ್ಟೇ ಸಲಿಗೆ ನನಗೆ ನಿನ್ನ ಜೊತೆ ಇದೆ ನೀತು. ನಮ್ಮವರು ತಮ್ಮವರು ಅನ್ನೋ ಭಾವನೆ ಬೆಳೆದಾಗಲಷ್ಟೇ ಒಬ್ಬರ ಮೇಲೆ ಆ ಸಲುಗೆ ಬೆಳೆಯೋಕೆ ಸಾಧ್ಯ ಎಂದು ನೀತುವಿನ ಮುಖ ನೋಡಿದನು. ಅವಳು ಅವನು ಹೇಳೋದನ್ನೇ ಗೊಂದಲದ ಮುಖ ಹೊತ್ತು ಕೇಳಿಸಿಕೊಳ್ಳುತ್ತಾ ನಿಂತಿದ್ದಳು. ನಂತರ ನಿಧಾನವಾಗಿ ಅವಳ ಬಲಗೈಯನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡವನು, ಹೌದು ನೀತು, ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಇದನ್ನು ನಿನಗೆ ತುಂಬ ದಿನಗಳಿಂದ ಹೇಳಬೇಕು ಅಂದುಕೊಂಡಿದ್ದೆ, ಆದರೆ ಹೇಳೋ ಸಮಯ ಬಂದಿರಲಿಲ್ಲ. ಆದರೆ ಇಂದು ಅದೇನೇ ಆದರೂ ನನ್ನ ಪ್ರೀತಿನ ನಿನಗೆ ಹೇಳಲೇಬೇಕು ಅಂತ ಗಟ್ಟಿ ತೀರ್ಮಾನ ಮಾಡಿ ಹೇಳ್ತಾ ಇದ್ದೀನಿ. ನಿನ್ನ ಹೃದಯದ ಅರಮನೆಯಲ್ಲಿ ಬಂಧಿಸುವೆಯಾ ಹುಡುಗಿ? ಬಿಡುಗಡೆ ಬಯಸದ ಕೈದಿಯಾಗುವ ಆಸೆ ನನಗಿದೆ ಈ ನಿನ್ನ ಪ್ರೀತಿಯ ಸೆರೆಯಲ್ಲಿ ಎಂದು ಹೇಳಿ ಅವಳ ಮುಂದೆ ರಿಂಗ್ ಹಿಡಿದು ಮಂಡಿ ಊರಿ ಕುಳಿತು ತನ್ನ ಪ್ರೇಮ ನಿವೇದನೆಯನ್ನು ಮಾಡಿಕೊಂಡನು.
ಪ್ರಣಯ್, ಇದೇನು ಹೇಳ್ತಾ ಇದ್ದೀಯ ನೀನು? ನೀನು ನನ್ನ ಅತ್ತೆ ಮಗ ಆಗಿದ್ದರೂ ಸಹ ನನಗೆ ನಿನ್ನ ಮೇಲೆ ಯಾವತ್ತೂ ಆ ಭಾವನೆ ಮೂಡಿಲ್ಲ. ನಾನು ನನ್ನ ಮನಸ್ಸಲ್ಲಿ ನಿನಗೆ ಗೆಳೆಯನ ಸ್ಥಾನ ಬಿಟ್ಟು ಮತ್ಯಾವ ಸ್ಥಾನ ಕೂಡ ಕೊಟ್ಟಿಲ್ಲ. ಹೀಗಿರುವಾಗ ನನ್ನ ಹುಡುಗನ ಸ್ಥಾನದಲ್ಲಿ, ಗಂಡನ ಸ್ಥಾನದಲ್ಲಿಯಾಗಲಿ ನಿನ್ನನ್ನು ನಾನು ಯಾವತ್ತೂ ಕಲ್ಪನೆ ಕೂಡ ಮಾಡಿಕೊಂಡಿಲ್ಲ. ಆದರೆ ನೀನು ನೋಡಿದ್ರೆ ಏನೇನೋ ಮಾತಾಡ್ತಾ ಇದ್ದೀಯಲ್ಲ ಎಂದು ಹೇಳಿದ ನೀತುವಿನ ಮಾತು ಕೇಳಿ ಸಂಪತ್ಗೆ ಆಘಾತವೇ ಆಗಿತ್ತು. ಅವಳು ತನ್ನ ಜೊತೆ ಅಷ್ಟು ಸಲಿಗೆಯಿಂದ ಇರೋದನ್ನು ನೋಡಿ ಅವಳು ಕೂಡ ತನ್ನನ್ನು ಪ್ರೀತಿ ಮಾಡುತ್ತಿರಬಹುದು ಎಂದೇ ತಿಳಿದುಕೊಂಡಿದ್ದ. ನೀತು, ಇದೇನು ಮಾತಾಡ್ತಾ ಇದ್ದೀಯಾ? ಪ್ಲೀಸ್, ಇದು ತಮಾಷೆ ಮಾಡೋ ವಿಷಯ ಅಲ್ಲ. ನಿಜ ಹೇಳು, ನಿನಗೂ ಕೂಡ ನಾನು ಇಷ್ಟ ಅಲ್ವಾ ಎಂದು ದೀನವಾಗಿ ಕೇಳಿದ. ಯಾವ ವಿಷಯದಲ್ಲಿ ತಮಾಷೆ ಮಾಡಬೇಕು, ಮಾಡಬಾರದು ಅನ್ನೋ ಅಷ್ಟು ಬುದ್ಧಿ ನನಗೂ ಇದೆ ಪ್ರಣಯ್. ನಾನು ನಿಜಾನೇ ಹೇಳ್ತಾ ಇರೋದು. ನನಗೆ ನಿನ್ನ ಮೇಲೆ ಪ್ರೀತಿಯ ಯಾವ ಭಾವನೆ ಕೂಡ ಇಲ್ಲ. ನಾನು ನನ್ನ ನಿರ್ಧಾರ ಹೇಳಿ ಆಯಿತು. ನಾನಿನ್ನು ಹೋಗ್ತೀನಿ, ಇನ್ನುಳಿದ ಮದುವೆ ಕಾರ್ಯವನ್ನು ನೋಡಬೇಕು ಎಂದು ಹೇಳಿದವಳು ಮತ್ತೆ ತಿರುಗಿ ನೋಡದ ಹಾಗೆ ಅಲ್ಲಿಂದ ಸರಿದು ಹೋಗಿದ್ದಳು. ನೀತುವಿನ ಮಾತುಗಳು ಸಂಪತ್ನ ಎದೆಯಲ್ಲಿ ಕೋಲಾಹಲವನ್ನೇ ಎಬ್ಬಿಸಿಬಿಟ್ಟಿತ್ತು. ಅವಳ ಮಾತನ್ನು ಅರಗಿಸಿಕೊಳ್ಳೋದು ಕೂಡ ಅವನಿಗೆ ಕಷ್ಟವಾಗುತ್ತಿತ್ತು. ಅವಳು ತನ್ನ ಪ್ರೀತಿಯನ್ನು ಒಪ್ಪಿಕೊಂಡರೆ ತಾನು ಪ್ರಣಯ್ ಅಲ್ಲ ಸಂಪತ್ ಎನ್ನುವುದನ್ನು ಅವಳಿಗೆ ಹೇಳಿ ಅರ್ಥ ಮಾಡಿಸಬೇಕು ಎಂದುಕೊಂಡಿದ್ದವನಿಗೆ ಈಗ ಆ ಸತ್ಯ ಹೇಳಿಯೂ ಅವಳಲ್ಲಿ ಯಾವ ವ್ಯತ್ಯಾಸ ಆಗಲ್ಲ ಎನ್ನಿಸಿಬಿಟ್ಟಿತು ಅವನಿಗೆ. ಕಣ್ಣೀರಿನ ಹನಿಗಳು ಅವನ ಅಪ್ಪಣೆಗೂ ಕಾಯದೆ ಕೆನ್ನೆ ಸೋಕಿತ್ತು. ಕುಳಿತ ಜಾಗದಿಂದ ಎದ್ದು ನಿಂತವನು ಮೌನದ ಮೊರೆ ಹೋಗಿದ್ದ. ಕೆಲವು ನಿಮಿಷ ನಿಂತ ಜಾಗದಿಂದ ಅಲ್ಲಾಡದ ಹಾಗೆಯೇ ನಿಂತಿದ್ದವನಿಗೆ ಮುಂದೇನು ಮಾಡಬೇಕು ಅನ್ನೋದು ತೋಚುತ್ತಿರಲಿಲ್ಲ. ಅಷ್ಟರಲ್ಲಿ ಕಳ್ಳ ಬೆಕ್ಕಿನ ಹಾಗೆ ಹೆಜ್ಜೆ ಇಡುತ್ತಾ ನಗುತ್ತಾ ಬಂದ ನೀತು ಹಿಂದಿನಿಂದ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅವನ ಬೆನ್ನಿಗೆ ತನ್ನ ಮುಖ ಒತ್ತಿದಳು. ಆದರೂ ಸಂಪತ್ ಹಾಗೆಯೇ ನಿಂತಿದ್ದ. ಸಾರಿ ಪ್ರಣಯ್, ನಿನ್ನ ಸ್ವಲ್ಪ ಕಾಡ್ಸೋಣ ಅಂತ ತಮಾಷೆ ಮಾಡಿದೆ. ನನಗೂ ನೀನಂದರೆ ತುಂಬ ಇಷ್ಟ. ನೀನು ಹೇಳಲಿಲ್ಲ ಅಂದರೂ ಇನ್ನು ಸ್ವಲ್ಪ ದಿನದಲ್ಲಿ ನಾನೇ ಇದನ್ನು ನಿನಗೆ ಹೇಳೋಣ ಅಂದುಕೊಂಡಿದ್ದೆ. ಅಷ್ಟರಲ್ಲಿ ನೀನೇ ಹೇಳಿದೆ ಎಂದು ಹೇಳಿದ ಕೂಡಲೇ ಅವಳಿಂದ ಬಿಡಿಸಿಕೊಂಡು ಅವಳನ್ನು ಮುಂದೆ ಎಳೆದುಕೊಂಡು ಬಿಗಿಯಾಗಿ ಅಪ್ಪಿಕೊಂಡಿದ್ದ. ಆಗ ನಗುತ್ತಾ ಅವಳು ಅವನನ್ನು ಅಪ್ಪಿಕೊಂಡವಳ ನಗು ನಿಲ್ಲುವಂತೆ ಮಾಡಿದ್ದು ಅವಳ ಬೆನ್ನಿನ ಮೇಲೆ ಬಿದ್ದ ಅವನ ಬಿಸಿಯ ಕಣ್ಣೀರಿನ ಹನಿಗಳು. ಅವನು ಅಳ್ತಾ ಇದ್ದಾನೆ ಎನ್ನುವುದು ಅವಳಿಗೆ ಗೊತ್ತಾಗುತ್ತಿದ್ದ ಹಾಗೆ ಆತಂಕಗೊಂಡವಳು ಅವನಿಂದ ಹಿಂದೆ ಸರಿದು, ಪ್ರಣಯ್ ಅಳ್ತಾ ಇದ್ದೀಯಾ ಎಂದು ಗಾಬರಿಯಲ್ಲಿಯೇ ಕೇಳಿದವಳಿಗೆ ಅವನ ಕಣ್ಣುಗಳನ್ನು ನೋಡಿಯೇ ಉತ್ತರ ಸಿಕ್ಕಿತು.
ಅಯ್ಯೋ ಪ್ರಣಯ್, ಯಾಕೆ ಅಳ್ತಾ ಇದ್ದೀಯಾ? ನಾನು ಸುಮ್ಮನೆ ನಿನ್ನ ಕಾಡ್ಸೋಣ ಅಂತ ತಮಾಷೆ ಮಾಡಿದ್ದು ಅಷ್ಟೇ. ನನಗೂ ನೀನಂದರೆ ತುಂಬ ಇಷ್ಟ ಕಣೋ ಎಂದಾಗಲೂ ಅವನಿಂದ ಉತ್ತರ ಸಿಗದಿದ್ದಾಗ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದವಳು ಬೇಜಾರಾಯ್ತಾ ಎಂದು ಮೃದುವಾಗಿ ಕೇಳಿದಾಗ ಸಾಯೋ ಹಾಗೆ ಆಯಿತು ಎಂದು ಹೇಳಿದವನೇ ಅವಳನ್ನು ಮತ್ತೊಮ್ಮೆ ಬಿಗಿಯಾಗಿ ಅಪ್ಪಿಕೊಂಡಿದ್ದ. ಪ್ರಣಯ್ ಪ್ಲೀಸ್, ಹಾಗೆಲ್ಲ ಮಾತಾಡಬೇಡ, ತಪ್ಪಾಯಿತು, ಇಂಥ ವಿಷಯದಲ್ಲಿ ಮತ್ತೆ ತಮಾಷೆ ಮಾಡಲ್ಲ ಎಂದು ಮತ್ತಷ್ಟು ಗಟ್ಟಿಯಾಗಿ ಅವನನ್ನು ತಬ್ಬಿಕೊಂಡಿದ್ದಳು ನೀತು. ಕೆಲವು ಕ್ಷಣ ಇಬ್ಬರೂ ಸಹ ಒಬ್ಬರ ಅಪ್ಪುಗೆಯಲ್ಲಿ ಮತ್ತೊಬ್ಬರು ಕಳೆದು ಹೋಗಿ ಮೌನವಾಗಿ ನಿಂತಿದ್ದರು. ಆ ಕ್ಷಣ ಇಬ್ಬರಿಗೂ ಯಾವ ಮಾತು ಬೇಕಾಗಿರಲಿಲ್ಲ. ಮಾತಿಗಿಂತ ಮೌನವೇ ಹಿತವಾಗಿದೆ ಎನ್ನಿಸುತ್ತಿತ್ತು. ಸ್ವಲ್ಪ ಸಮಯದ ನಂತರ ತನ್ನ ಭಾವನೆಗಳನ್ನು ತಹಬದಿಗೆ ತಂದುಕೊಂಡವನು ಅವಳಿಂದ ದೂರ ಸರಿದು, ನೀತು, ನಾನು ನಿನಗೆ ಇನ್ನೊಂದು ವಿಷಯ ಹೇಳಬೇಕು. ಅದೇನೆಂದರೆ.
ನೀನು ಅಂದುಕೊಂಡ ಹಾಗೆ ನಾನು ಪ್ರಣಯ್ ಅಲ್ಲ ಎಂದು ಅವನು ಹೇಳುತ್ತಿರುವಾಗಲೇ ಅಲ್ಲಿಗೆ ಬಂದ ರಕ್ಷಿತಾ, ನೀವಿಬ್ಬರೂ ಇಲ್ಲಿದ್ದೀರಾ, ನಾನು ಇಡೀ ಛತ್ರನೆಲ್ಲ ಹುಡುಕಿ ಬಂದೆ ಎಂದು ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಉಸಿರು ಬಿಟ್ಟಳು. ಮದುವೆ ಶಾಸ್ತ್ರ ಎಲ್ಲ ಮುಗಿದಿದೆ, ಇನ್ನೇನು ಇದ್ರೂ ಊಟ ಮಾಡಿ ಸಹನಾನ ಅವಳ ಗಂಡನ ಮನೆಗೆ ಕಳಿಸಿಕೊಡೋದೊಂದೇ ಬಾಕಿ ಇರೋದು. ಅದಕ್ಕೆ ಅಲ್ಲಿ ನಿಮ್ಮಿಬ್ಬರನ್ನು ಹುಡುಕ್ತಾ ಇದ್ದಾರೆ, ಬನ್ನಿ ಇಬ್ಬರು ಬೇಗ ಎಂದಳು. ಅಯ್ಯೋ, ಎಲ್ಲ ಮುಗಿದೇ ಹೋಯ್ತಾ ಎಂದು ಬೇಸರದಲ್ಲಿಯೇ ಹೇಳಿದ ನೀತು ನಂತರ ಪ್ರಣಯ್ ಕಡೆ ತಿರುಗಿ, ಪ್ರಣಯ್, ನಾವು ಆಮೇಲೆ ಮಾತಾಡೋಣ, ಈಗ ಬಾ ಅಲ್ಲಿ ಹೋಗೋಣ ಎಂದಳು. ನೀತು, ಇದು ತುಂಬ ಇಂಪಾರ್ಟೆಂಟ್ ಮ್ಯಾಟರ್, ಮೊದಲು ನನ್ನ ಮಾತು ಪೂರ್ತಿಯಾಗಿ ಕೇಳು, ಆಮೇಲೆ ಬೇಕಿದ್ರೆ ಹೋಗೋಣ ಎಂದವನಿಗೆ ಅದನ್ನು ಹೇಳುವವರೆಗೂ ಸಮಾಧಾನವಿಲ್ಲ. ಪ್ರಣಯ್, ಮಾತಾಡೋದನ್ನು ಯಾವಾಗ ಬೇಕಿದ್ರೂ ಮಾತಾಡಬಹುದು, ಆದರೆ ಈ ರೀತಿಯ ಸಂದರ್ಭ ಯಾವಾಗಲೂ ಸಿಗಲ್ಲ. ಸಹನಾ ಗಂಡನ ಮನೆಗೆ ಹೋಗುವಾಗ ನಾವೆಲ್ಲ ಅಲ್ಲಿ ಇರಲಿಲ್ಲ ಅಂದರೆ ಅದು ಸರಿ ಇರಲ್ಲ, ಬಾ ಬೇಗ ಎಂದು ಹೇಳಿದವಳು ಮತ್ತೆ ಅವನ ಮಾತಿಗೆ ಅವಕಾಶ ಕೊಡದೆ ರಕ್ಷಿತಾ ಜೊತೆ ಹೊರಟು ಹೋಗಿದ್ದಳು. ಛೆ, ಇದೇನಾಗೋಯ್ತು, ಮುಖ್ಯವಾಗಿ ಕೇಳಿಸಿಕೊಳ್ಳಬೇಕಾಗಿದ್ದ ವಿಷಯವನ್ನೇ ಕೇಳದೆ ಹೊರಟೇ ಹೋದಳಲ್ಲ ಎಂದು ಟೆನ್ಷನ್ನಲ್ಲಿ ಹೇಳಿಕೊಂಡವನು, ಇಲ್ಲ, ಮದುವೆಯ ಎಲ್ಲ ಕಾರ್ಯ ಮುಗಿದ ಕೂಡಲೇ ಹೇಗಾದರೂ ಸರಿ ಅವಳಿಗೆ ವಿಷಯ ಹೇಳಲೇಬೇಕು ಎಂದುಕೊಂಡವನು ನಂತರ ಅವರಿಬ್ಬರ ಹಿಂದೆ ತಾನೂ ನಡೆದನು. ಮುಂದುವರಿಯುವುದು.